ಸ್ನೇಹಿತರೆ, welcome to A J Tech Kannada YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಪಿಎಂ ಕಿಸಾನ್ samman nidhi yojaneಯಲ್ಲಿ ಎರಡು ಹೊಸ ಅಪ್ಡೇಟ್ಗಳು ಬಂದಿದೆ. ಆ ಅಪ್ಡೇಟ್ಗಳ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ, ಎಲ್ಲಿಯೂ ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ. ನಿಮಗೆ ಎರಡು ಅಪ್ಡೇಟ್ಗಳು ಯಾವುದು ಮತ್ತು ಪ್ರತಿಯೊಬ್ಬ ರೈತರು ಕೂಡ ಈ ಅಪ್ಡೇಟ್ನ ಮಾಡ್ಕೋಬೇಕಾ, ಯಾವೆಲ್ಲ ರೈತರುಗಳು ಅಪ್ಡೇಟ್ನ ಮಾಡ್ಕೋಬೇಕು, ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರ, ಮೊದಲಿಗೆ ನೀವು ಪಿಎಂ ಕಿಸಾನ್ ವೆಬ್ಸೈಟ್ನ ಓಪನ್ ಮಾಡ್ಕೊಂಡಿದ ನಂತರ ನೀವು ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬರಬೇಕಾಗುತ್ತೆ. ಅಲ್ಲಿ ಒಂದು ಆಪ್ಷನ್ ಆ್ಯಡ್ ಆಗಿದೆ, search your point of contact ಅಂತ. ಇದು ಹೊಸದಾಗಿ ಆ್ಯಡ್ ಆಗಿರ್ತಕ್ಕಂಥ ಆಪ್ಷನ್ನು. ಈ ಆಪ್ಷನ್ ಬಗ್ಗೆ ನಾನು ಮುಂದೆ ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ಇನ್ನೂ ಒಂದು ಹೊಸ ಅಪ್ಡೇಟ್ ಬಂದಿದೆ, ಅಪ್ಡೇಟ್ ಮೊಬೈಲ್ ನಂಬರ್ ಅಂತೇಳಿ. ಇದು ಕೂಡ ಹೊಸದಾಗಿ ಲಾಂಚ್ ಆಗಿರ್ತಕ್ಕಂಥ ಆಪ್ಷನ್ನು. ನೀವು ಪಿಎಂ ಕಿಸಾನ್ ಸ್ಟಾರ್ಟ್ ಆಗಿ ಐದು ವರ್ಷ ಆಯಿತು. ಮುಂಚೆ ಕೊಟ್ಟಿರ್ತಕ್ಕಂಥ ಫೋನ್ ನಂಬರ್ ಏನಾದ್ರು ಕಳ್ಕೊಂಡಿದ್ರೆ ಹೊಸದಾಗಿ ಫೋನ್ ನಂಬರ್ನ ಆ್ಯಡ್ ಮಾಡಲಿಕ್ಕೆ ಆಪ್ಷನು ಓಪನ್ ಆಗಿದೆ. ಆ ಆಪ್ಷನ್ನು ಮುಂದೆ ನಾನು ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಮೊದಲಿಗೆ search your point of contact ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ, ಸ್ಟೇಟ್ ನ್ಯೂಡಲ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅಂತ. ಇಲ್ಲಿ ನೀವು ಸರ್ಚ್ ಸ್ಟೇಟ್ ನ್ಯೂಡಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ನಿಮ್ಮ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಅಂತ ಮಾಡಿದ್ರೆ ನಿಮಗೆ ಒಂದು ಆಪ್ಷನು ಈ ಥರ ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು, ನೇಮು ಡಿಸಿಗ್ನೇಷನು ಅಂದರೆ ಜಾಯಿಂಟ್ ಸೆಕ್ರೆಟ್ರಿ, ಈ ರಾಜ್ಯದ ಜಾಯಿಂಟ್ ಸೆಕ್ರೆಟ್ರಿದು details, phone number, email I D, address ಅದು ಇನ್ನೂ ಕೂಡ ಅಪ್ಡೇಟ್ನ ಮಾಡಬೇಕಾಗಿದೆ. ಈಗ ಇದು ಪ್ರಾರಂಭಿಕ ಹಂತದಲ್ಲಿದೆ ಸ್ನೇಹಿತರೆ. ಇದು ಅಪ್ಡೇಟ್ ಬಂದ ತಕ್ಷಣ ನಾನು ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಹಾಗೆಯೇ ನೀವು ಸರ್ಚ್ ಬೈ ಡಿಸ್ಟಿಕ್ಕು ನ್ಯೂಡಲ್ ಅಂತ ಇದೆ ನೋಡಿ, ಆ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಸ್ಟೇಟ್ನ ಸೆಲೆಕ್ಟ್ ಮಾಡಿಕೊಂಡು ಮತ್ತು ನಿಮ್ಮ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಸರ್ಚ್ ಅಂತ ಮಾಡಿದ್ರೆ ರೆಕಾರ್ಡ್ not found ಅಂತ ಒಂದು ಪಾಪಪ್ ಬರುತ್ತೆ. ಓಕೆ ಅಂತ ಮಾಡಿ. ನಂತರ ನಿಮಗೆ ಈ ರೀತಿ ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮದು ಜಾಯಿಂಟ್ ಡೈರೆಕ್ಟರ್ ಜೆ ಡಿ ಅಂದರೆ ಕೃಷಿ ಜಂಟಿ ಆಯುಕ್ತರ ಹೆಸರು ಮತ್ತು ಇಮೇಲ್ I D ಮತ್ತು ಮೊಬೈಲ್ ನಂಬರು, ಅಡ್ರೆಸ್ ಎಲ್ಲ ಫುಲ್ ಅಪ್ಡೇಟ್ ಆಗುತ್ತೆ. ನೀವು ಅದನ್ನು ಮುಂದೆ ನಾನು ಅಪ್ಡೇಟ್ ಆದ ತಕ್ಷಣ ನಾನು ವೀಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಇದರಿಂದ ರೈತರಿಗೆ ಏನು ಅನುಕೂಲ ಅಂತ ನೀವು ಕೇಳ್ಬೋದು. ತುಂಬ ಜನ ರೈತರಿಗೆ ಪಿಎಂ ಕಿಸಾನ್ ಹಣ ಬರೋದು ಸ್ಟಾಪ್ ಆಗಿದೆ ಸ್ನೇಹಿತರೆ. ಅಲ್ಲಿ ರೀಸನ್ ಕಾಲಮಲ್ಲಿ ತೋರಿಸ್ತಾ ಇದೆ, stopped by state, stopped by district ಅಂತ. ಆ ಆಪ್ಷನ್ಗಳು ಬಂದ ನಂತರ ನೀವು ಈ ನೋಡಲ್ ಆಫೀಸರ್ನ ಸಂಪರ್ಕ ಮಾಡೋ ಮುಖಾಂತರ ನಿಮ್ಮ ಆ ಸಮಸ್ಯೆನ ಬಗೆಹರಿಸ್ಕೊಂಡು ನಿಮಗೆ ಪಿಎಂ ಕಿಸಾನ್ ಹಣ ಮುಂದಿನ ಕಂತಿನ ಹಣ ಬರೋದ ರೀತಿ ನೀವು ಮಾಡ್ಕೋಬೋದು. ಅದ್ರ ಬಗ್ಗೆ ನಾನು ಮುಂದೆ ಅಪ್ಡೇಟ್ನ ಮಾಡ್ತೀನಿ. ಇವಾಗ next option update mobile number ಅಂತ ಇದೆ ನೋಡಿ. ಮೊಬೈಲ್ ನಂಬರ್ ಅಪ್ಡೇಟ್ನ ಏನಕ್ಕೆ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನೀವು ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ನ ಫೈಂಡ್ ಮಾಡ್ಕೋಬೇಕು ಅಂದರೆ ನೀವು ಆಧಾರ್ ನಂಬರ್ನ ಹೊಡೆದ್ರೆ ಡೈರೆಕ್ಟಾಗಿ ನಿಮ್ಮದು ಪಿಎಂ ಕಿಸಾನ್ ಲಾಗಿನ್ ಆಗಲ್ಲ. ನೀವು ಫೋನ್ ನಂಬರ್ ಮುಖಾಂತರ, ನೀವು ಒ ಟಿ ಪಿ ಮುಖಾಂತರ ಲಾಗಿನ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ನ ಫೈಂಡ್ ಮಾಡ್ಕೋಬೇಕು ಅಂದರೆ ಮೊಬೈಲ್ ನಂಬರ್ ಅಪ್ಡೇಟ್ ಆಗಿರಬೇಕು. ಇಲ್ಲಿ ಮೊಬೈಲ್ ನಂಬರ್ ಅಪ್ಡೇಟ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರು ಮತ್ತು ಆಧಾರ್ ನಂಬರ್ ಅಂತ ಎರಡು ಆಪ್ಷನ್ ಕಾಣುತ್ತೆ. ನಿಮಗೆ ರಿಜಿಸ್ಟ್ರೇಷನ್ ನಂಬರು ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ಆಧಾರ್ ನಂಬರ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಿಮ್ಮ ಆಧಾರ್ ನಂಬರ್ನ ಹಾಕಿ, ಇಲ್ಲಿ ಕಾಣ್ತಿರೋ ಕ್ಯಾಪ್ಷನ್ ಹಾಕಿ ನೀವು ಸರ್ಚ್ ಅಂತ ಮಾಡಬೇಕಾಗುತ್ತೆ. ಸರ್ಚ್ ಅಂತ ಕ್ಲಿಕ್ ಮಾಡಿದ ನಂತರ ನಿಮಗೆ ಒಂದು ಕನ್ಸಲ್ಟ್ ಬಾಕ್ಸ್ ಓಪನ್ ಆಗುತ್ತೆ. ನೀವು ಅದನ್ನು ಕ್ಲಿಕ್ ಮಾಡಿಕೊಂಡು ಎಲ್ಲ ರೀಡ್ ಮಾಡಿದ ಮೇಲೆ ಇಲ್ಲಿ get Aadhaar O T P ಅಂತ ಇದೆ ನೋಡಿ. ಆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಅಲ್ಲಿ ಕಾಣ್ತಿರೋ ಬಾಕ್ಸ್ಗೆ ಹಾಕಿ ನೀವು ವೆರಿಫೈ ಒ ಟಿ ಪಿ ಅಂತ ಕ್ಲಿಕ್ ಮಾಡಬೇಕಾಗತ್ತೆ.
ವೆರಿಫೈ ಒ ಟಿ ಪಿ ಅಂತ ಕ್ಲಿಕ್ ಮಾಡಿದ ನಂತರ ಈ ರೀತಿ ಒಂದು ಪಾಪಪ್ ಬರುತ್ತೆ, Aadhaar O T P verified ಅಂತ. ಓಕೆ ಅಂತ ಮಾಡಿ. ನಂತರ ಈ ರೀತಿ ನಿಮ್ಮದು ಡಾಟಾ ಎಲ್ಲ ಫೆಚ್ ಮಾಡ್ಕೊಳ್ಳುತ್ತೆ. ನಿಮ್ಮದು ರಿಜಿಸ್ಟ್ರೇಷನ್ ನಂಬರು, ನಿಮ್ಮದು ಯಾವ ಡೇಟಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ, ಹಾಗೆಯೇ ನಿಮ್ಮ ಆಲ್ರೆಡಿ ಕೊಟ್ಟಿರ್ತಕ್ಕಂಥ ಫೋನ್ ನಂಬರು, ನಿಮ್ಮ ಹೆಸರು, ಜೆಂಡರು ಮತ್ತು ಡೇಟ್ ಆಫ್ ಬರ್ತು ಎಲ್ಲ ಇಲ್ಲಿ ಶೋ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ರಿಜಿಸ್ಟ್ರೇಷನ್ ನಂಬರು ಕೆ ಇಂದ ಸ್ಟಾರ್ಟ್ ಆಗುತ್ತೆ. ಆ ರಿಜಿಸ್ಟ್ರೇಷನ್ ನಂಬರು ನೀವು ಬರೆದಿಟ್ಕೋಬೇಕಾಗತ್ತೆ. ಯಾಕಂದರೆ ಮುಂದೆ ನೀವು ಪಿ ಎಮ್ ಕಿಸಾನ್ನ ಸರ್ಚ್ ಮಾಡಬೇಕು ಅಂದರೆ ಫೋನ್ ನಂಬರ್, ಆಧಾರ್ ನಂಬರ್ ಹಾಕಿದ್ರೆ ಆಗಲ್ಲ. ನಿಮ್ಮದು ರಿಜಿಸ್ಟ್ರೇಷನ್ ನಂಬರ್ ಅಂತ ಒಂದು ಸಪ್ರೇಟಾಗಿರುತ್ತೆ. ತದನಂತರ ಇಲ್ಲಿ ನೀವು ನಿಮ್ಮ ಈಗ ಪ್ರಸ್ತುತ ಹಳೆ ಫೋನ್ ನಂಬರ್ ಕಳ್ಕೊಂಡಿತ್ತು ಅಂದರೆ ನೀವು ಪ್ರಸ್ತುತ ನಂಬರ್ನ ಕೊಡ್ತೀನಿ ಅಂದರೆ ಇಲ್ಲಿ ಕೆಳಗಡೆ ಬಂದು ಫೋನ್ ನಂಬರ್ನ ಹಾಕಿ ಇಲ್ಲಿ ಸೆಂಡ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಿದ್ರೆ ನೀವು ಇವಾಗ ಕೊಡ್ತಾ ಇರ್ತಕ್ಕಂಥ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಬಾಕ್ಸಲ್ಲಿ ಹಾಕಿ ನೀವು ವೆರಿಫೈ ಅಂತ ಮಾಡಬೇಕಾಗತ್ತೆ. ವೆರಿಫೈ ಅಂತ ಮಾಡಿದ ನಂತರ ಇಲ್ಲಿ click here to update mobile number ಅಂತ ಆಪ್ಷನ್ ಇದೆ ನೋಡಿ. ಈ ಆಪ್ಷನ್ನ ಕ್ಲಿಕ್ ಮಾಡಿ. ಹೀಗೆ ಈ ರೀತಿ ಒಂದು ಪಾಪಪ್ ಬರುತ್ತೆ, "Your mobile number successfully updated" ಅಂತ. ಈ ರೀತಿ ಮಾಡ್ತು ಅಂದರೆ ನಿಮ್ಮದು ಸಕ್ಸಸ್ಫುಲ್ಲಾಗಿ ಆಗಿದೆ ಅಂತ. ನಾನು ಮತ್ತೆ ಒಂದು ರೀಲಾಗಿನ್ ಮಾಡಿ ನಿಮಗೆ ನೀವು ಕೊಟ್ಟಿರ್ತಕ್ಕಂಥ ಫೋನ್ ನಂಬರು ಮತ್ತೆ ಅಲ್ಲಿ ಲಿಂಕ್ ಆಗಿದೆಯಾ ಇಲ್ಲ ಸೇಮ್ ಅದೇ ನಂಬರ್ ಕೂತಿದೆಯಾ ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಇಲ್ಲಿ ನೀವು ನೋಡ್ಬೋದು, ಏಯ್ಟ್ ಡಬಲ್ ಸಿಕ್ಸು ನಾನು ಈಗ ರೀಸೆಂಟಾಗಿ ಕೊಟ್ಟಿರ್ತಕ್ಕಂಥ ಫೋನ್ ನಂಬರು ಅದು ಇಲ್ಲಿ ಆ್ಯಡ್ ಆಗಿದೆ ಸ್ನೇಹಿತರೆ. ನಿಮಗೆ ಪಿ ಎಮ್ ಕಿಸಾನ್ ಯೋಜನೆಯಲ್ಲಿ ನಿಮ್ಮ ಫೋನ್ ನಂಬರು ಏನಕ್ಕೆ ಕಡ್ಡಾಯ ಅಂತ ಹೇಳೋದಾದರೆ, ಮುಂದಿನ ದಿನಗಳಲ್ಲಿ ನಿಮಗೆ ಕೆ ವೈ ಸಿನ ಮಾಡಲಿಕ್ಕೆ ಕೇಳುತ್ತಾರೆ. ಆಗ ಒ ಟಿ ಪಿ ಬರಲಿಕ್ಕೋಸ್ಕರ ನೀವು ಇವಾಗಲೇ ಅಪ್ಡೇಟ್ನ ಮಾಡ್ಕೊಳ್ಳಿಕ್ಕೋಸ್ಕರ ಹೊಸ ಆಪ್ಷನ್ನ ನೀವು ಎನೇಬಲ್ ಮಾಡಿದ್ದಾರೆ. ನೀವು ಕೂಡಲೇ ಯಾರೆಲ್ಲ ಅಪ್ಡೇಟ್ನ ಮಾಡ್ಕೊಂಡಿದ್ದೀರಾ ಇಲ್ಲ ಅಪ್ಡೇಟ್ನ ಮಾಡ್ಕೊಂಡಿಲ್ಲ, ಎಲ್ಲ ರೈತರುಗಳು ಒಂದ್ಸರಿ ನಿಮ್ಮ ಫೋನ್ ನಂಬರು ಇದೇನಾ ಇಲ್ಲ ಹೊಸ ನಂಬರ ನೀವು ಕೊಡಬೇಕಾ, ಅದ್ರ ಬಗ್ಗೆ ನೀವು ಇಲ್ಲಿ ತಿಳ್ಕೊಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ಒಂದು ವೇಳೆ ನಿಮ್ಮ ಫೋನ್ ನಂಬರ್ ಏನಾದ್ರು ಚೇಂಜ್ ಆಗಿದ್ರೆ ನೀವು ಮನೆಯಲ್ಲೇ ಕೂತು ಕೂಡ ನಿಮ್ಮ ಮೊಬೈಲ್ ಮುಖಾಂತರನೂ ಕೂಡ ಅಪ್ಡೇಟ್ನ ಮಾಡ್ಕೋಬೋದು ಸ್ನೇಹಿತರೆ. ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಗಳ ಮಾಡ್ತಾ ಇರ್ತೀನಿ. ಇಲ್ಲಿ ತನಕ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.